ನಮಸ್ಕಾರಪ್ಪ ದೈವ. ಬರ್ರಿ, ಇವತ್ತ ಜೋಕ್ಮಾರನ್ ಪರಿಚಯ ಮಾಡಿ ಕೊಡ್ತಾನಂತ. ಅವನ ಆಚರಣೆ ಹೆಂಗ, ಅವ ಎಲ್ಲಿ ಹುಟ್ಟತಾನ, ಏನ್ ಅನ್ನೋದನ್ನ. ಏನೈತಿ ಹೇಳ್ರಿ.
ಇವನ್ ಮಾಡ್ತೀರಲ್ಲ ನೀವು, ಯಾಕೆ ಮಾಡ್ತೀರಿ?
ಜೋಕ್ಮಾರ್ ಹುಟ್ಟದ ನೀವ. ಹಾ, ಅಲ್ಲೇ ಗಣಪನ್ ಮಾಡ್ತಾರಲ್ಲ, ಅವ್ರ ಮನ್ಯಾಗ ಹುಡ್ತಾನ ಇವ.
ಅಷ್ಟ್ಮಿ ಕೊಡ್ದಾಗ ಹುಟ್ಟಾನ.
ಹುಡ್ತಾನ. ಅವಂದು ಮಾದ್ರ ಕೈಯಾಗ ಮರಣ ಐತಿ, ಅಗಸರ್ ಮನ್ಯಾಗ ದಿನ ಐತಿ. ಇವೆಲ್ಲ ಸಮಸ್ಯೆ ಬಾಳ. ನಾವು ಆಡಾರ ಬಾರ್ಕೆರ.
3 ದಿನಕ್ಕೆ ಇದಾಕನ್ನ.
ಹಾ, ಸತ್ ಮರನೇ ದಿನ ಅಗಸರ್ 3 ದಿನ ಅರ್ಬಿ ಹೋಗಂಗಿಲ್ಲ. ಒಂದಿನ ತಿಥಿ ಮಾಡ್ತಾರೆ ಸತ್ತಿಂದು. ನಾವ್ 7 ದಿನ ಏನೈತಿ ಆಡೋದು, ಅವಂದೇನೈತಿ ಡ್ಯೂಟಿ ಮಾಡೋದು, ನಮ್ಮ ಮನಿಗ್ ಹೋಗೋದು, ಮತ್ತೆ ಬೆಳಕಂದ್ರೆ ನಾವು ಡ್ಯೂಟಿ ಮಾಡೋದು. ಹುಣ್ಣಿಮೆ ದಿನ ಅವ್ನ್ ಕಳಸಸ್ತತೆ ಮಾತ್ರ ಅವ್ನ್ ಕರಿಬೇಕು. ಅವಂದೆಲ್ಲ ಪದ್ಧತಿ ಭಾಳ ಅದಾವ್ರಿ.
ಯಾವಾಗ ಕಳಿಸ್ತೀರಿ ಅವನ್ನ?
ಹುಣ್ಣಿಮೆ ದಿನ ರೀ, ಆಯ್ತಾರ ದಿನ ರೀ.
ಹುಣ್ಣಿಮೆ ಯಾವ ಹುಣ್ಣಿಮೆ ರೀ ಅದ?
ಇದು ಜೋಕ್ಮಾರ್ ಹುಣ್ಣಿಮೆ.
ಜೋಕ್ಮಾರ್ ಹುಣ್ಣಿಮೆನ ರೀ ಇದು.
ಅಲ್ಲ ಅಲ್ಲ, ಅನಂತ.
ಅನಂತ ಹುಣ್ಣಿಮೆಗೆ ಒಂದು ಮರಣ ಐತಿ ನೋಡಪ್ಪ.
ಅದೆಲ್ಲ ಮುಗಿದ ಮೇಲೆ ಜೋಕ್ಮಾರ್ಗೆ ಬೆಣ್ಣೆ ತಿನ್ಸಿದ್ರು ನೋಡ್ರಿ. ಅದಾಗಿಂದ ಜೋಕ್ಮಾರ್ಗ ನೈವೇದ್ಯ ಕೊಟ್ರಿ ನೋಡ್ರಿ ನಾವು.
ತೋರ ನಿಮ್ದೈತೆಲ್ಲ ಉದನ್ ಕಡ್ಡಿ ಒಂದು ಕೊಡು, ಉದನ್ ಕಡ್ಡಿ ಕೊಡು. ಅವ್ನ್ ಜೋಕ್ಮಾರ್ಗ ಇದು ಕೊಡ, ಪಟಾಕ್ಷಿ ನಮ್ಗ ಹಾರ್ಸಕ್ಕ ಹುಣ್ಣಿಮೆ ದಿನ.
ರೈತರ ರಾಶಿ ಮೇಲೆ ಸಿರಿ ಬರಲಿ.
ರಾಶಿ ಮ್ಯಾಲ ಸಿರಿ ಬರಲೆ ಜೋಕ್ಮಾರ.
ತಂದೆ ಗಣಪಯ್ಯ ಮುತ್ತಿನ ಚಂಡ ಮುಗುಳ್ಬಾಣ.
ಮುತ್ತಿನ ಚಂಡ ಮುಗುಳ್ಬಾಣ ಜೋಕ್ಮಾರ.
ಮುಗುಳ್ಬಾಣ ಗಣಪಯ್ಯ ತಂದರಳಲಿಯೇ.
ಊಟ ಹೊಡ್ದಾರ ಜೋಕ್ಮಾರ.
ಬಸಗಿ ಫಲ ಕಾಡೆ ಲೆಗ್ಗಡಿ ಕಮರ ಉಣ ಬಂದ.
ಲೆಗ್ಗಡಿ ಕಮರ ಉಣ ಬಂದ.
ಕಮರ ಉಣ ಬಂದ ನಮ್ಮ ದೇವಿ ಸುಗ್ಗ್ಯಾಗ ಮಗನ.
ಸುಗ್ಗ್ಯಾಗ ಮಗನ ಅಡಿಲಿಲ್ಲ ಜೋಕ್ಮಾರ.
ಒಂದು ಹಾಡು ಹೇಳಿ ಮುಗಿಸಿದ್ರು ನೋಡ್ರಿ.